ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ ಈ ರಾಷ್ಟ್ರದಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಹೋರಾಟ ಮಾಡಿದಂಥ, ಜೈಲುವಾಸ ಮಾಡಿ ಪ್ರಾಣ ಬಲಿದಾನವನ್ನು ಕೊಟ್ಟಂಥ ಜನ, ಅವರೆಲ್ಲರ ಹೆಸರಲ್ಲಿ ಏನು ಕಾರ್ಯಕ್ರಮಗಳನ್ನು ಸ್ವತಂತ್ರ ಭಾರತದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಮಿತ್ರ ಪಕ್ಷಗಳು ರಾಜ್ಯಭಾರ ಮಾಡಿದಾಗ ಅವರ ಜ್ಞಾಪಕಾರ್ಥವಾಗಿ ಹೆಸರು ಗಾಂಧೀಜಿಯವರಾಗಲಿ, ಪಂಡಿತ್ ಜವಾಹರ್ಲಾಲ್ ನೆಹರು ಆಗಲಿ, ಇಂದಿರಾ ಗಾಂಧಿ ಆಗಲಿ, ಇವೆಲ್ಲವನ್ನು ಕೂಡ ಬದಲಾಯಿಸುವಂಥ ಚಿಂತನೆ ಮಾಡ್ತಾ ಇದ್ದಾರೆ. ಅವರು ಹೋಗೋ ಕಾಲ ಹತ್ತಿರ ಬಂದಿದೆ. ಯಾವುದು ಮಾಡಬಾರ್ದು ಅದನ್ನು ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ನಾವಂಥದ್ದು ಯಾವುದೂ ಮಾಡಿಲ್ಲ. ಬಹುತೇಕ ಸ್ವತಂತ್ರ ಬಂದ ಮೇಲೆ ಐವತ್ತು ವರ್ಷ ರಾಜ್ಯಭಾರ ಮಾಡಿದಂಥ ಕಾಲದಲ್ಲಿ ಯಾವುದೂ ಬದಲಾವಣೆ ಮಾಡೋ ಚಿಂತನೆಯನ್ನೇ ಮಾಡಲಿಲ್ಲ. ಇದು ಯಾರೂ ಶಾಶ್ವತ ಆಗಿರೋಲ್ಲ. ರಾಜಕೀಯವಾಗಿ ಯಾವ ಪಕ್ಷನೂ ಶಾಶ್ವತವಾಗಿ ರಾಜ್ಯಭಾರ ಮಾಡಲಿಕ್ಕಾಗಲ್ಲ. ಇದು ಅವರ ಕೊನೆಯ ಆಡಳಿತ. ಮತ್ತೆ ನಾವು ಅಧಿಕಾರಕ್ಕೆ ಬರ್ತೀವಿ. ಈ ರಾಷ್ಟ್ರದಲ್ಲಿ ಕಾಂಗ್ರೆಸ್ ನೇತೃತ್ವದ ಸಮ್ಮಿಶ್ರ ಸರ್ಕಾರ ಬರ್ತದೆ. ರಾಹುಲ್ ಗಾಂಧಿಯವರು ಪ್ರಧಾನಮಂತ್ರಿ ಆಗ್ತಾರೆ. ಹಾಗೆ ಎಲ್ಲ ಸರಿ ಮಾಡ್ತೀವಿ. ಇದು ಅವ್ರ ಕಡೆ ಎಲೆಕ್ಷನ್ನು, ಅಧಿಕಾರ ಕಳ್ಕೊಳ್ತಾರೆ. ಈಗಾಗಲೇ ಹೋದ ಸಾರಿನೇ ಕಳ್ಕೊಂಡಿದ್ರು. ಕೇವಲ ಬೇರೆಯವರ ಬೆಂಬಲದಿಂದ ರಾಜ್ಯಭಾರ ಮಾಡಿದ್ದಾರೆ. ಆದರೆ ಇತಿಹಾಸ ಬರೆದಂಥವರು, ಹೋರಾಟ ಮಾಡಿದಂಥವ್ರು, ಜೈಲುವಾಸ ಮಾಡಿದವರ ಹೆಸರನ್ನು ಬದಲಾವಣೆ ಅಂತ ಒಂದು ಚಿಂತನೆಯನ್ನು ಮಾಡಿದ್ದಾರೆ. ಇದಕ್ಕೆ ತಕ್ಕ ಪಾಠ ಹೇಳುವ ಕೆಲಸ ಟೈಮ್ ಬರ್ತದೆ, ಕಾದು ನೋಡಬೇಕು.
ಬಿಜೆಪಿ ಬಿಜೆಪಿ ಯಾವಾಗಲೂ ಗಾಂಧಿನೇ ಯಾಕೆ ವಿರೋಧ ಮಾಡ್ತಾರೆ? ಮಹಾತ್ಮ ಗಾಂಧಿ ರಾಷ್ಟ್ರಪಿತ ಅವರು, ಅವ್ರ ಹೆಸರು ತೆಗೆದು ರಾಮನ.
ಅವರ ಹೆಸರು ಬೇರೆ ಯಾವುದಕ್ಕೆ ಇಟ್ಕೊಂಡು ನಮ್ಮದೇನು ಅಭ್ಯಂತರ ಇಲ್ಲ. ಏನು ಭಾರತ ಸರ್ಕಾರದಲ್ಲಿ ಹಿಂದೆ ಯಾರದೇ ಪಕ್ಷ ಯಾವುದೇ ಪಕ್ಷ ಆಡಳಿತ ಇದೆ, ಆ ಮಾಡಿರುವಂಥ ಹೆಸರುಗಳನ್ನು ಬದಲಾವಣೆ ಮಾಡೋದು ಉಚಿತವಲ್ಲ. ರಾಮರು ದೇವರು, ಅವರು ಯಾವುದು ಬೇಕಾದರೂ ಹೇಳಲಿ, ಆದರೆ ಬದಲಾವಣೆ ಮಾಡೋ ಇಡುವಂಥದ್ದು ಅವಶ್ಯಕತೆ ಇಲ್ಲ. ಇದು ರಾಜಕೀಯ ದುರುದ್ದೇಶ ಸೇರಿದೆ, ಸನ್ನಿಹಿತವಾಗಿದೆ. ಅವರು ವಾಪಸ್ ಹೋಗುವಂಥ ಕಾಲ. ಮತ್ತೆ ನಾವು ಬರ್ತೀವಿ, ಅವೆಲ್ಲ ಸರಿ ಮಾಡ್ತೀವಿ. Thank you very much.
Sir, ಪಂಚ Guarantee ಹಣ ಬಿಹಾರ ಚುನಾವಣೆಗೆ ಬಳಕೆ ಆಗ್ತಿದೆ ಅನ್ನೋ ಒಂದು ಆರೋಪನ ಬಿಜೆಪಿ ಅವರು ಮಾಡ್ತಿರೋದು.
ಎಲ್ಲ ಕಣ್ಣಾರೆ ಕಾಣಿಸ್ತಾ ಇದೆ. ಹತ್ತು ಸಾವಿರ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಇರೋ ಕೊಟ್ಟು ರಾಜಕೀಯದಲ್ಲಿ ಸ್ವತಂತ್ರ ಭಾರತದಲ್ಲಿ ಇಂಥ ಒಂದು ಕೆಟ್ಟ ತೀರ್ಮಾನ ಯಾವತ್ತೂ ಮಾಡಿಲ್ಲ. ಎಲೆಕ್ಷನ್ ಕಮಿಷನ್ ಏನಿದೆ, ಆಯೋಗ ಕಣ್ಣು ಮುಚ್ಕೊಂಡು ಕುಂತಿದೆ. ಇದು ದುರಂತ. ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಬಂದ ಮೇಲೆ ಮಹಿಳೆಯರಿಗೆ ಹತ್ತು ಸಾವಿರ ಕೊಡೋದು ಇದಕ್ಕಿಂತ ಅಪರಾಧ ಬೇರೆ ಇಲ್ಲ. ಇದರಿಂದ ಅಧಿಕಾರಕ್ಕೆ ಬರುವಂಥ ಕೆಲಸ ಮಾಡ್ತಾ ಇದ್ದು ಬಹಳ ದಿನ ನಡೆಯಲ್ಲ.
ಲಕ್ಷ್ಮೀ ಹೆಬ್ಬಾಳ್ಕರ್ ಸದನಕ್ಕೆ ತಪ್ಪು ಮಾಹಿತಿ ನೀಡಿದ್ದಾರೆ.